ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my channel. So ಇವತ್ತು ರಥಸಪ್ತಮಿ ಇತ್ತು. ಅವತ್ತಿನ ದಿನ ರಿಚುವಲ್ಸ್ ಇರುತ್ತೆ, ಅದನ್ನು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಒಂದು ಹಬ್ಬದ ಥರನೂ ಸೆಲೆಬ್ರೇಟ್ ಮಾಡ್ತಾರೆ. ಅವತ್ತಿನ ದಿನ ಎಕ್ಕದ ಗಿಡ ಇರುತ್ತಲ್ವ, ಎಕ್ಕದ ಎಲೆ, ಆ ಎಲೆನ ತೊಗೊಂಬಂದು ಏಳು ಎಲೆ ತೊಗೊಂಬರ್ಬೇಕು. ಈಚೆ ಯಾರು ಮನೇಲಿ ಇರ್ತೀರ ಅವರು ಒಬ್ಬರಿಗೆ ಏಳು ಎಲೆನ ಒಂದು ತಲೆ ಮೇಲೆ, ಎರಡು ಶೋಲ್ಡರ್ ಮೇಲೆ, ಎರಡು ನೀ ಮೇಲೆ, ಎರಡು ಫುಟ್ ಮೇಲೆ ಇಟ್ಟು ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೂರ್ಯ ಜಾಗ ಚೇಂಜ್ ಮಾಡೋ ಅಂಥದ್ದು ನನ್ನ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ನಿಮಗೆ ತಿಳ್ಕೊಂಡು ಮುಂಚೆನೇ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನಾನು ಮಾಡಿದ್ದೆ ಈ ಸರಿ. ಸೊ ಮನೆ ಹತ್ರನೇ, ಮನೆ ಅಪೋಸಿಟ್ ಮನೆಯಲ್ಲೇ ಇತ್ತು ಎಕ್ಕದ ಗಿಡ. ಸೊ ಅದನ್ನು ತೊಗೊಂಬರಕ್ಕೆ ಹೋಗಿದ್ದೆ. ಅವಳಿಗೂ ಮಾಡಿಸು ಅಂತ ಹೇಳಿದ್ರು. ಸೊ ಅವಳಿಗೂ ಮಾಡಿಸೋಣ ಅದು ಹಾಕ್ಬಿಟ್ಟು ಅಂತೇಳಿ ಬೆಳಗ್ಗೆನೇ ಹೋಗಿ ಕಿತ್ಕೊಂಬರಕ್ಕೆ ಹೋಗಿದ್ದೀನಿ. ಅದಾದಮೇಲೆ ಅವತ್ತಿನ ದಿನ ಸೂರ್ಯ ನಮಸ್ಕಾರ ನೂರ ಎಂಟು ಸೂರ್ಯ ನಮಸ್ಕಾರ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಮಾಡ್ತಿದ್ದೆ ಮುಂಚೆ, ಇವಾಗ ಆಗಿಲ್ಲ. ಇಲ್ಲಾಂದರೆ ಹಾಗೇನೆ ಸ್ನಾನ ಮಾಡಿ ಸೂರ್ಯನಿಗೆ ನಮ್ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾರೆ, ತುಂಬಾ ಒಳ್ಳೆಯದು ಅಂತಾರೆ. ಅದಾದಮೇಲೆ ಮೆಣಸೆಲ್ಲ ಫುಲ್ ಇವತ್ತು ಕೆಲಸ ಎಲ್ಲ ಮುಗೀತಲ್ವ, ಮೆಣಸಿಂದು ಒಣಗಾಕಿದ್ರು. ಒಣಗಿ ಗ್ರೀನ್ ಇದ್ದಾಗ ನಾನು ತೊಗೊಂಡಿಲ್ಲ. ಸೊ ಇದು ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಸೊ ಅದು ಕೆಳಗಡೆ ಹೋಗುತ್ತೆ ಅಂತೇಳಿ ಅಲ್ಲೆಲ್ಲ ಕಂಬ ಎಲ್ಲ ಇಟ್ಬಿಟ್ಟು ಒಣಗಾಕಿದ್ದಾರೆ. ಸೊ ಡ್ರೈ ಆಗಬೇಕದು. ಡ್ರೈ ಆದಮೇಲೆ ನಾವು ಕೊಡೋಕ್ಕೆ ಸಾಧ್ಯ. ಗ್ರೀನ್ ಇರುತ್ತಲ್ವ, ಗ್ರೀನ್ ಬಂದು ರೆಡ್ ಆಗುತ್ತೆ ಹಣ್ಣಾದಮೇಲೆ. ಹಣ್ಣಾದಮೇಲೆ ಕುಯ್ಬೇಕು. ಆ್ಯಕ್ಚುಲಿ ಇವ್ರು ಗ್ರೀನಲ್ಲೇ ಕುಯ್ದುಬಿಟ್ಟಿದ್ರು ಈ ಸರಿ. ಸೊ ಅದನ್ನು ಒಣಗಾಕಿದ್ದಾರೆ, ಅದನ್ನು ಕೂಡ ಕ್ಯಾಪ್ಚರ್ ಮಾಡೋಣ ಅಂತ ಮಾಡಿಕೊಂಡೆ ಸ್ವಲ್ಪ. ಸೊ ಅದಾದಮೇಲೆ ಇಡ್ಲಿ ಮಾಡೋಣ ಅಂತೇಳಿ ಅಮ್ಮ ಹಿಟ್ಟನ್ನ ರುಬ್ಬಿಟ್ಟಿದ್ರು. ಸೊ ಇದು ಆ್ಯಕ್ಚುಲಿ ಹಿಂದಿನ ದಿನದ್ದು ಹಿಟ್ಟು. ನಾನು ಸ್ವಲ್ಪ ರಾತ್ರಿ ಮಾಡೋಣ ಅಂತೇಳಿ ಮಾಡಿರಲಿಲ್ಲ. ಸೊ ಸ್ವಲ್ಪ ಹುಳಿ ಬಂದಂಗೆ ಆಗಿರುತ್ತಲ್ಲ, ಅದಕ್ಕೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹುಳಿ ಬರದೇ ಇರೋ ಥರ ಹೇಗೆ ಮಾಡಬೇಕು ಅನ್ನೋದನ್ನು. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪೆಲ್ಲ ಫ್ರೆಶ್ ಇತ್ತು. ಟ್ಯೂಸ್ಡೇ ಮಾರ್ ಟ್ಯೂಸ್ಡೇ ವ್ಲಾಗ್ ಆಗಿರೋದ್ರಿಂದ ಕೊತ್ತಂಬರಿ ಸೊಪ್ಪು ಅಥವಾ ಫ್ರೆ ಎಲ್ಲ ಫ್ರೆಶ್ ಆಗಿರುತ್ತೆ. ಮಂಡೇ ನಮ್ಮ ಕಡೆ ಇದು ತರಕಾರಿ ಎಲ್ಲ ಮಾರ್ತಾರಲ್ವ, ಸಂತೆ ಅಂತ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಇನ್ನು ಹಂಗೆ ತಿನ್ನೋದಕ್ಕಿಂತ ಮಸಾಲ ಇಡ್ಲಿ ಥರ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಮಾಡ್ತಿದ್ದೀನಿ. ಸೊ ಅಪ್ಪಂಗೂ ಕೂಡ ಇಷ್ಟ ಆಗುತ್ತೆ. ಕ್ಯಾರೆಟು, ಕ್ಯಾಪ್ಸ್ ಕ್ಯಾಪ್ಸಿಕಮ್ ಇದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ. ಕ್ಯಾಪ್ಸಿಕಮ್ ಇರಲಿಲ್ಲ, ಸೊ ಅಂತೇಳಿ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಅಂತ ಹೇಳ್ತೀವಿ ನಮ್ಮ ಕಡೆ, ಇದನ್ನು ಸಮ್ಮ ಇದು ಮುಳ್ಳು ಸೊಪ್ಪು ಅಂತ ಹೇಳ್ತಾರೆ. ಅದು ಮುಳ್ಳು ಮುಳ್ಳು ಥರ ಇರುತ್ತಲ್ವ, ಅದಕ್ಕೆ ಆನಿಯನ್ ಎಲ್ಲ ಹಾಕ್ಬಿಟ್ಟು ಮೆಣಸಿನ್ಕಾಯಿನ ಸ್ವಲ್ಪ ಗ್ರೈಂಡ್ ಮಾಡ್ದಂಗೆ ಹಾಕ್ಬಿಟ್ಟು ಮಸಾಲ ಇಡ್ಲಿ ಥರ ಮಾಡ್ತಿದ್ದೀನಿ. ಅದಕ್ಕೆ ಕಾಯಿ ಚಟ್ನಿ ಮಾಡಿದರು, ಮತ್ತು ರೆಡ್ ಚಟ್ನಿನೂ ಕೂಡ ನಾನು ಮಾಡಿದ್ದೆ. ನನಗೆ ಕಾಯಿ ಚಟ್ನಿ ಇಷ್ಟ ಆಗಲ್ಲ, ಕಾಳುಗಳನ್ನೆಲ್ಲ ಹುರಿದ್ಬಿಟ್ಟು ಚಟ್ನಿ ಮಾಡ್ತೀನಲ್ವ ಇಡ್ಲಿ ದೋಸೆ ಮಾಡಿದಾಗ ಆ ಚಟ್ನಿ ಮಾಡಿದ್ದೆ. ಸೊ ಅದಾದಮೇಲೆ ತಿಂಡಿ ತಿನ್ಕೊಂಡು ನಮ್ಮಮ್ಮ ಬದನೆಕಾಯಿ ಮತ್ತು ಟೊಮೆಟೊ ಹಣ್ಣು ಬಿಟ್ಟಿದೆ, ಕುಯ್ಯಿ ಅಂತ ಹೇಳಿದರು. ಟೊಮೆಟೊ ಹಣ್ಣು ನಮ್ಮಪ್ಪ ಕುಯ್ದಿಟ್ಬಿಟ್ಟಿದ್ರು. ಟೊಮೆಟೊ ಹಣ್ಣು ಅಲ್ಲೇ ಹಣ್ಣಾಗಿತ್ತು, ಗಿಡದಲ್ಲಿ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಹೇಳಿದ್ದೀನಿ ಕುಯ್ಬೇಡ, ನಾನು ಕಿತ್ತಿರ್ತೀನಿ ಅಂತೇಳಿ. ಸೊ ಬದನೆಕಾಯಿ ಬಂದಿತ್ತು. ಇದೊಂಥರ ಬ್ಲೂ ಆ್ಯಂಡ್ ಗ್ರೀನ್ ಮಿಕ್ಸ್ ಇರೋವಂಥದ್ದು, ತುಂಬ ಉದ್ದ. ನೀವು ನಂದು ಲಾಸ್ಟ್ ವ್ಲಾಗ್ಗಳಲ್ಲಿ ನೋಡಿರ್ತೀರ ಹೇಗೆ ಇಷ್ಟಕ್ಕಿಂತ ದೊಡ್ಡದು ಉದ್ದುದ್ದ ಇರ್ತಿತ್ತು. ಆ್ಯಕ್ಚುಲಿ ದೃಷ್ಟಿಯಾಗಿ ಕಣ್ಣು ಬಿದ್ದು ಬಿದ್ದು ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಆ್ಯಂಡ್ ಹುಳ ಕೂಡ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಮುಂಚೆ ಒಂದೇ ಒಂದು ಹುಳ ಇರ್ತಿಲ್ಲ, ಇದ್ರ ಎರಡು ಪಟ್ಟು ಹಾಕಬೇಕಿತ್ತು. ಉದ್ದ ಮತ್ತು ದಪ್ಪ ಅಷ್ಟು ದಪ್ಪ ಬಿಡ್ತಿತ್ತು, ಚೆನ್ನಾಗಿರ್ತಿತ್ತು. ಸೊ ಇವಾಗ ಗಿಡನೂ ಕೂಡ ಹಾಳಾಗಿದೆ, ಬರ್ತಾನೆ ಇಲ್ಲ. ಆಮೇಲೆ ಸೀಸರ್ ತೊಗೊಂಬಂದು ಕಟ್ ಮಾಡೋಣ ಅಂತ ಬರ್ತಿದ್ದೀನಿ. ಚೆನ್ನಾಗಿತ್ತು. ಸೊ ಆಮೇಲೆ ಹೇಳಿದ್ದೀನಿ ಬೀಜ ಮಾಡಿಟ್ಟಿರೋ ಒಣಗಿಸ್ಬಿಟ್ಟು, ಅದಕ್ಕೆ ಯೆಲ್ಲೋ ಕಲರ್ ಹಂಗೆ ಬಿಟ್ಟಿದ್ದಾರೆ. ಸೊ ಟೊಮೆಟೊನೂ ಕೂಡ ಬಿಟ್ಟಿದೆ, ಹೆಚ್ಚು ಕಮ್ಮಿ ಒಂದು ಕಾಯಿ ಇದೆಲ್ಲ ಸೇರಿ ಒಂದು ಟೂ ತ್ರೀ ಕೆ ಜಿ ಆಗುತ್ತೆ ಟೊಮೆಟೊ ಹಣ್ಣು. ಸೊ ಇದೊಂದು ಚಿಕ್ಕದು ಹುಳ ಆಗಿಬಿಟ್ಟಿದೆ. ಅದೇನಾದರೂ ಅಕ್ಕಪಕ್ಕದ ಗಿಡಗಳು ಹುಳ ಆಗಿರುತ್ತಲ್ವ, ಅದು ಬೇರೆ ಗಿಡಗಳಿಗೂ ಆಗಿಬಿಡುತ್ತೆ. ಅದೊಂದು ಪ್ರಾಬ್ಲಮ್ ಗಿಡ ಹಾಕಿದ ಕಡೆ ನೋಡ್ಕೋತಾ ಇರಬೇಕು. ಪೆಸ್ಟಿಸೈಡ್ ಮಾಡ್ತಿರ್ಬೇಕಂದ್ರೆ ಏನಾದರೂ ಹುಳ ಬರ್ದಿರೋ ಥರ ಔಷಧಿ ಎಲ್ಲ ಹೊಡಿತಾರಲ್ಲ ನಾವು ತೋಟಕ್ಕೆ, ಅದನ್ನೆಲ್ಲ ಹೊಡಿತಾ ಇರ್ತಾರೆ. ಅದೇನು ಡೇಂಜರಸ್ ಅಲ್ಲ, ಕೆಮಿಕಲ್ ಏನಲ್ಲ, ಅದು ನಾರ್ಮಲಾಗಿ ಇರೋ ಅಂಥದ್ದೇ. ಸೊ ಇಷ್ಟು ಸಿಕ್ಕಿದೆ, ಹೆಚ್ಚು ಕಮ್ಮಿ ಒಂದು ಹತ್ತತ್ರ ಒಂದು ಕೆ ಜಿ ಬರುತ್ತೆ ಅನಿಸುತ್ತೆ. ಇದಿರೋ ದಪ್ಪ ಸೈಜಿಗೆ ನೋಡಿದ್ರೆ ಒಂದು ಕೆ ಜಿ ಅಷ್ಟಿದೆ. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಒಬ್ಬರು ಬಂದರು ಮಾತಾಡೋಕ್ಕೆ. ಕಳ್ಳರು ಬಂದು ಗೊತ್ತಿಲ್ದಂಗೆ ಹೊತ್ಕೊಂಡೆ ಹೋಗ್ತೀರ, ಹೆಂಗೆ ಮಾಡೋದು ನೀವು ನಿಜವಾಗ್ಲೂ. ಹಾಕಿ ಹಾಕಿ ಅಲ್ಲಿ ಎಲ್ಲಾನು
ನಿಮ್ಮದು ಏನು ಗೊತ್ತು ನಿಮ್ಮ?
ಮೆಣ್ಸು ಕತ್ಕೊಯ್ತಿರ್ಲಿಲ್ವ ಈಗ? ಮೆಣ್ಸು ಮೆಣಸು ಅವ್ರ ಮನೆ ಕೆಲಸನ ಅರ್ಧಂಬರ್ಧ ಮಾಡಿರಾ?
ನಾನು ಕೆಲಸನ ಕೈ ಹಾಕಿ ಕರಿತಾರೆ ಒಮ್ಮ ನಾನಕ್ಕೊಂದು ದಿನ ಕೆಲಸ
ಮತ್ತೆ ಅಲ್ಲಿಗೆ ಯಾಕೆ ಹೋಯ್ತಿರ್ದಿನ? ಕರ್ದಿಕ್ಕೋದ್ರೆ ಆ ಚೀಲ ಇದು ಒಣಗಾಕಿದ್ಮೇಲೆ ಒಂದು ಅರ್ಧ ಚೀಲನೂ ಹಾಕಲ್ವೇನಪ್ಪ.
ಹೊಡಿಬೇಕಾಯ್ತು, ಬರ್ತಿಲ್ಲ.
ಸಿದ್ರೆ ಕೊಡು ಮಾಡ್ತಾರೆ.
ನಾನು ಕೈ ಏಟಾಗಿ ಮೂರು ವರ್ಷ ಓದಿಲ್ಲ.
ಅಯ್ಯೋ ಏನಾಯ್ತದು?
ಇಲ್ಲಿ ಬರ್ದು.
ಇದೇ ಕಿತ್ಕೊ ಬಂದೈತೆ.
ಹ್ಞೂ,
ಕಾಪಿ ಹಣ್ಣು ಅಣ್ಣ ಇರ್ತಿತ್ತಲ್ಲ ಹಂಗಾಯ್ತೆ,
ಈಗ ಮಾದಿ ಎಷ್ಟ ಮಾಹಿತಿ ಈಗ. ಅಯ್ಯೋ, ಎರಡು ವಾರ ನೋಡೋಕ್ಕಾಗ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ, ಇದರಿಂದ ಮೂರು ವಾರ ಕೆಲಸ ಇಲ್ಲ. ಇಲ್ಲಿ ಬಂದು ಇದು ಮಕ್ಕಳು
ಕಾಪಿ ಹಣ್ಣು ಹಣ್ಣು ಸಿಗಿಸ್ಕೆ ತಿರುಗ್ತಾ ಇದ್ದೀರಾ ಅಲ್ವಾ?
ಹಂಗಾಯ್ತು.
ಹಣ್ಣು ಇರ್ತಾವಲ್ಲ ಹಂಗೆ ಆದಂಗೆ ಐತೆ.
ಹ್ಞೂ, ಪಾಪ ನನಗೂ ಮೂರು ತಗೊಂಡು
ಆಸ್ಪತ್ರೆಗೆ ಹೋಯ್ದ್ರೆ ಇಂಜೆಕ್ಷನ್ ಎಲ್ಲ ತಂದ್ರ? ಮೂರು ಹಾಕೋದ ತೆಗಿಯೋದು ಅದೇ ಕೆಲಸ. ಸಾಕಿಷ್ಟು ಹಣ್ಗರ್ ಗಟ್ಟಿನೂ ಇದ್ದಾವೆ.
ಒಂದೊಂದು ಮೆತ್ತದಾವೆ. ಅದು ಕೈ ಹಾಕ್ಬೇಕು ಒಂದು ಬೆಳಗ್ಗೆ ಒಣ
ಅಯ್ಯೋ ಅದೇ ಕೆಲಸ ನಮ್ಮ ಅಪ್ಪಾಜಿಗೆ. ಬೆಳಗ್ಗೆ
ಒಂದು ಚೀಲ ಅವೆ, ಚೀಲ ಅವೆ, ಇದೊಂದು ಚೀಲ ಅವೆ.
ಬೇಡ ಇಲ್ಲ, ಇದ್ರಲ್ಲಿ ಆಗಿದ್ವು, ಒಣಗದ್ಮೇಲೆ ಅರ್ಧ ಆಯ್ತವಲ್ಲ.
ಅದೇ ದೊಡ್ಡ ದೊಡ್ಡ ಚೀಲ ಅಂದ್ರು.
ಒಣಗವ ನೋಡಿ, ಸ್ನಾನ ಮಾಡಿಸಿ ಎತ್ತಿ ರೆಡಿ ಮಾಡೋಣ ಅಂತ ಮಾಡೋಕ್ಕೋದ್ರೆ ಉಲ್ಟಾ ದಬ್ಬಕ್ಕೊಂದೇನೋ ಮಾಡ್ತೈತಿ. ಈ ಉಲ್ಟಾ ಆಗೋದು ಯಾಕಾರ ಕಲ್ತ್ಕೊಂತ ಅನ್ನಂಗೆ ಆಗ್ಬಿಟ್ಟೈತಿ. ಮಗಿಗೆ ಹೇಳ್ತಿದ್ನವ, ಈ ಕಡೆ ಮಂಗ್ಸ್ ಹೋಗಿದ್ರೆ ಈ ಕಡೆ ಉಲ್ಟಾ ಮಂಕಿಂದಿರೋದು ನೋಡಿಲಿ. ಅಯ್ಯ ಬಟ್ಟೆ ಹಾಕೊಳ್ಳಲ್ಲ ಅಮ್ಮ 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 ಹ್ಞೂ ಹಾಂ ಬೇಕಾ ಅದ್ರ ಸಂದಿಗೆ ಹೋಗಿ ಹಾಕೊಳ್ಳೋದು. ಹಾಂ ಹ್ಞೂ ಹ್ಞೂ ಹಾಂ ಹೋಗೋದು ಹೋಗ್ಬಿಡ್ತೀಯಾ ಸುಬ್ಬಮ್ಮ ನೀನು? ಬರೋಕೋದಾಕ್ಲೆ ಹೆಂಗೆ ಹೋಗಿರ್ತೀನಿ ಅಂತ ಗೊತ್ತಾಗಲ್ಲ ಗೊತ್ತಾಗಲ್ಲ.
ಗಾಡಿ ತಂದಿಡು ಇಲ್ಲಿ.
ಇರು ಹಾಲು ಕುಡಿಸ್ತೀನಿ. ಒಣಗಿದೆಲ್ಲ ಆಯಿತು. ಸ್ವಲ್ಪ ಅದನ್ನು ಕ್ಲೀನ್ ಮಾಡಿ ಕೊಡಬೇಕಾಗತ್ತೆ, ಏಕೆಂದರೆ ತುಂಬ ಗಲೀಜೆಲ್ಲ ಇರುತ್ತಲ್ವ, ಅದು ಜರಡಿಲಿ ಹಿಡಿದ್ಬಿಟ್ಟು ಜರಡಿ ಮಾಡಿ ಮತ್ತು ಮರದಲ್ಲಿ ಕೇರ್ಬಿಟ್ಟು ಕೊಡಬೇಕಾಗತ್ತೆ. ಸೊ ನಾನು ಅವಳು ಫೀಡ್ ಮಾಡಿಬಿಟ್ಟು ಅಮ್ಮನ ಹತ್ರ ಬಿಟ್ಬಿಟ್ಟು ನಾನು ಬೇರೆ ಅಡುಗೆ ಮಾಡೋಕ್ಕೆ ಅಂತ ಹೊರಟೆ. ಅವ್ರು ಕೆಲಸ ಮಾಡ್ತಿದ್ರಲ್ಲ, ಏನಾದರೂ ಅಡುಗೆ ಮಾಡೋಣ ಅಂಥೇಳಿ. ಸೊ ಇದಾದಮೇಲೆ ಇದರಲ್ಲಿ ಬರೋ ಕಡ್ಡಿ ಥರ ಇತ್ತಲ್ವ, ಮೆಣಸು ಸುತ್ಕೊಂಡಿರುತ್ತಲ್ವ, ಇದನ್ನು ಸೇಲ್ ತೊಗೋತಾರಂತೆ. ಲಾಸ್ಟ್ ಟೈಮ್ ನಮ್ಮಪ್ಪ ಒಲೆಗೆ ಹಾಕ್ಬಿಟ್ಟಿದ್ರಂತೆ. ಸೊ ಬೇರೆಯವ್ರು ಕೊಡೋದು ನೋಡಿ ಹೇಳಿದ್ರಂತೆ ತಗೋತೀವಿ ಅಂಥೇಳಿ. ಸೊ ಹಾಗಾಗಿ ಇದನ್ನು ಕೂಡ ಡ್ರೈಗೆ ಹಾಕೋಕಿಟ್ಟಿದ್ದಾರೆ. ಇದನ್ನು ಏನಕ್ಕೋ ಯೂಸ್ ಮಾಡ್ತಾರಂತೆ, ಬಟ್ ತುಂಬ ಖಾರ ಇರುತ್ತೆ ಇದ್ರಲ್ಲೂ. ಸ್ಪೈ ಬಾಯಿಗೆ ಹಾಕಿ ನೋಡಿದೆ, ನಮ್ಮ ಅಮ್ಮ ಖಾರ ಇರುತ್ತೆ ನೀವು ಪುಡಿ ಮಾಡ್ಕೊತಿದ್ದೀರಲ್ಲ ಅದಕ್ಕೆ ಹಾಕ್ತಾರೆ ಅಂದರು. ಆ ಅಂತ ಅಂದಿದ್ದೆ, ಖಾರ ಇರುತ್ತೆ ತಿಂದು ನೋಡು ಅಂತಂದರು. ಆಮೇಲೆ ಸ್ವಲ್ಪ
ನಮ್ಮಮ್ಮನ ಫ್ರೆಂಡ್ಸ್ಗಳೆಲ್ಲ ಬಂದರು, ಅವ್ರು ಕ್ಲೀನ್ ಮಾಡ್ತಿದ್ರಲ್ವ, ಅದನ್ನು ನೋಡ್ಕೊಂಡು ಮಾತಾಡ್ತಿದ್ರು.
ಅವನು ಬಾಬಣ್ಣ ಅಂಗಡಿ ಬರ್ಕೊಟ್ಟಿದ್ದ.
ಎಂತದ್ನ
ಲೈನಿಂಗ್ ಪೀಸ್ ಸೀರೆಗೆ ಲೈನಿಂಗ್ ಆಗ್ಬೇಕಂತಲ್ಲ.
ಪತ್ತು ಇರಿ.
ಆ ನೀರು ತುಂಬಿದ್ರ ಒಂಚೂರು ನಿಲ್ಸಿ.
ನಿಲ್ಸಿ ತುಂಬ ಹೋಯ್ತದ್ದು ಹೇಳ್ದೆ ನಿಲ್ಸಿ ಅಂತ. ಇಲ್ಲ.
ಓ, ಎಲ್ಲರಿಗೂ ಧರ್ಮಸ್ಥಳ ಸಂಘದ ಸೀರೆ ಬಂತು.
ಅದೇ.
ನಾನು ಯಾವ ಅವ ಅಲ್ಲಿ ಒಳಗೆ ತಗೊಬಂದಿಟ್ಟಾಳ ಬಾ ಅವಳು ಹಂಗ ನೆನ್ನೆ ಒಕ್ಕಂದಲ್.
ಆಹಾ, ಚಿನ್ನ ಸಿಕ್ಬಿಡ್ತು ನೆಸೆ.
ನೆನ್ನೆ ತರಲಿಲ್ಲ, ನೆನಪಾಗಿಲ್ಲ.
ದೇವರಮ್ಮ ಬೆಳಗ್ಗೆ ನೋಡಕ್ ಬಂದಿತ್ತ.
ಯಾ ಕೂಗಾಡ್ತಿದ್ದಿದ್ದು ಕೇಳಿ ಹೇಳಕ್ ಬಂದಿರು.
ಏನಂತ ಹೋಗಾಡ್ಬೇಡಿ ಅಂತ.
ನಿನ್ನೆ.
ನಾವು ಇದ ಕೊಡ್ದೋದ್ರು ನಲ್ಲಿಗೆ ಆಗ ಆಧಾರ ಕಾರ್ಡ್ ಅವೆಲ್ಲ ನಾವು ಕೊಡ್ದೋರು ಹಾಕೋದ್ ಹಾಕ್ಲೇಬೇಕಂತ ಹೆಂಗ್ ಹಾಕಿಸ್ಕತಿ ನೋಡೋಣ ಅಂತಿದ್ದ ನಾನು.
ಏನು?
ನಲ್ಲಿನ ಜಯಣ್ಣ.
ಯಾರು? ಯಾರಿಗೆ ನಿಂಗ?
ಹ್ಮ್.
ಯಾವಾಗ ಹಂಗಂದ? ನನ್ಗೆ ಅದೆಲ್ಲ ಗೊತ್ತೇ ಇಲ್ಲ.
ಅಲ್ಲಿ ಅಲ್ಲಿ ನಲ್ಲಿಯ ಹಾಕು.
ಹ್ಞೂ.
ಈಗ ರಾಜಮ್ಮರ್ ಹಿಡ್ಕತೆತ್ತ, ಆಮೇಲೆ ಅವ್ರು ತೆಗ್ದು ಬಟ್ಟೆ ಒಗ್ಯಕ್ ಹಾಕಂದ್ರ ಆಗ ಜೋರ್ ಮಾಡ್ತೆತ್ತ, ನನಗೊಂಚೂರು ನೀರಿಲ್ಲ ಅದು ತೆಗ್ದೆ ಬಿಟ್ಟೆ ಅಂತ ಅಂತ ಅವ್ರು ಹಾಕಂದ್ರ. ಈಗ ನಲ್ಲಿಗಳು ಅಲ್ಲಿ ನೋಡಿ ಹಿಂಗೆ ಎರಡ್ ಕಡೆಗೆ ನಾಲ್ಕು ನಲ್ಲಿ ಅವ್ರ ಮನೆ ತಾವ.
ನಾನು ಮೊನ್ನೆ ಹೇಳಿದ್ದೆ, ಇವ್ರ ಕೈಲೂ ಹೇಳ್ ಕಳ್ಸಿದ್ದೆ ನಾಗಣ್ಣಗೆ ಮಂಗಂದಾಯ ಕಟ್ಬೇಕಾರೆ.
ಹಾ, ಆ ಅದು ಅಲಕನ ನೋಡೀಗ.
ನಂಗೂ ತಿನ್ನಂಗೆ ಆಗ್ಬಿಟ್ಟಿದೆ, ನಮ್ಮ ಅಮ್ಮ ಬೈತಿದ್ದೆ ಅಂತ ಸುಮ್ಮನಿದ್ದೀನಿ.
ಅಯ್ಯೋ ಹೋಗ ನಮ್ಮನ
ಮುಂಚೆ ಇವು ಮೂರು ಹಾಕ್ಬೇಕಾಯ್ತು, ಅಷ್ಟು ದಪ್ಪ ಇರ್ತಿತ್ತು.
ಹ್ಞೂ ದಪ್ಪ ಇರತ್ತಾನೆ. ಅಯ್ಯೋ ಹೋಯ್ತು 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 ದಪ್ಪ ನೋಡಿ.
ಅದ್ರಲ್ಲಿ ಪೇಮೆಂಟ್ ಎರಡು ಮರ ಐತೆ ಅಂದ್ರೆ ಒಂದೇ ಮರ ಐತೆ. ಹಾಂ, ಅವ್ರ ಮನೆ ಚೆನ್ನಾಗಿಲ್ಲ.
ಅದೇನಪ್ಪ ನಾವು ತಿಂದಿಲ್ಲ ಅದನ್ನ. ಒಂದು ಕೆಡಿಕೊಳ್ಳೋಣ. ಈಗ ಚಡಿಕೆ ತಿಂತೀರಾ?
ಇಲ್ಲೊಂದು ದಪ್ಪದಿತ್ತು ನೋಡಿ ಈ ಕಡೆ.
ಆ ಕಡೆ ಕೆಡಿಗೆ ಮನಕ ದಪ್ಪ ಇದೆ ಅಲ್ಲಿ ಕೂತ್
ಇಲ್ಲಿ ಪೂರ್ತಿ ಅರಿಶಿನಾಗ ನೋಡಿ ಅವ ಇರ್ತಾವ ಹಣ್ಣು.
ಅಲ್ಲಿ ಅಲ್ಲಿ
ಇಲ್ಲಿ ಇಲ್ಲಿ ಈ ಕಡೆ
ಹ್ಞೂ ಹ್ಞೂ ಅದು ಹ್ಞೂ ಅದು ಕೆಡಿಗೆ ಅದು.
ಕಪ್ಪಗೀತದು.
ಹ್ಞೂ ದಪ್ಪ.
ನನ್ನ ತಲೆ ಮೇಲೆ ಎಲ್ಲ ಬೀಡ್ಸ್ ಗೀಡ್ಸಿರ.
ಅಯ್ಯ ಈಗ ಯಾರು ಹೋಗ್ತಾರೆ ಬಿಸಿಲಲ್ಲಿ?
ಮನೆ ಹತ್ರ ಇರೋದು ಬಿಟ್ಬಿಟ್ಟು ಮ ಅಲ್ಲಿಗೆ ಹೋಯ್ತಾರೆ ರೀ.
ಏನ ನಮ್ಮನೆ ಹುಡುಗಿ ಕೈಲ ಹಂಗ ನೀವೇ ಕೊಟ್ಟಿದ್ದು ಅವತ್ತಂಗ ಅಂದ್ಲು. ಆ ಮ್ಯಾಲ ಅಜ್ಜಿ ತಲ ಕೊಟ್ಟಿದ್ದು ನಾನೇ.
ಮನೆ ಹಿಂದೆ ತೋಟದೊಳಗಡೆ ಚೊಕ್ಕತೆಂಕಾಯಿ ಬಿಟ್ಟಿತ್ತಲ್ವ, ಸೊ ಅದನ್ನು ಕಿತ್ಕೊಂಡು ಹೋಗೋಕೆ ಅಂತ ಬಂದಿದ್ದಾರೆ. ಇಲ್ಲೊಂದು ಅನಾನಸ್ ಹಣ್ಣು ಬಿಟ್ಟಿದೆ ನೋಡಿ, ಇದು ಯಾವಾಗ ಹಣ್ಣಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಆ್ಯಕ್ಚುಲಿ ಬಿಡುತ್ತೆ ಪೈನಾಪಲ್ಲು, ಬಟ್ ಅಷ್ಟು ಚ ಟೇಸ್ಟಿ ಆ ಥರ ಏನೂ ಇರಲ್ಲ, ನಾಟಿ ಥರ ಇರುತ್ತಲ್ವ, ಟೇಸ್ಟೇ ಇರಲ್ಲ, ತಿನ್ನೋಕ್ಕೆ ಒಂಥರ ಬೋರ್ ಆಗಿಬಿಡುತ್ತಪ್ಪ ಅದನ್ನು.
ಅವ್ರಿಗೆ ಹೇಳ್ಕೊಡ್ಬೇಕಾ ನೀವು? ಅವ್ರಿಗೆ ಹೇಳ್ಕೊಡ್ಬೇಕಾ ನೀವು ಅಂದೆ. ಹಾಂ.
ಸೊ ಅದಾದಮೇಲೆ ಸ್ವಲ್ಪ ನುಗ್ಗೆ ಸೊಪ್ಪು ತಂದು ಕೊಟ್ಟಿತ್ತು ಅಜ್ಜಿ, ಅದನ್ನು ಇತ್ತಲ್ವ, ಅದು ಬೇಳೆ ಎಲ್ಲ ರುಬ್ಬಿಟ್ಟು ಮಸ್ಸೊಪ್ಪು ಥರ ಮಾಡಿದ್ದೆ. ಅದಾದಮೇಲೆ ಸ್ವಲ್ಪ ಕೋಸಂಬರಿ ಕೂಡ ಮಾಡಿದೆ ಇವತ್ತು. ಇನ್ನೆಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡು ಅಂತ ಹೇಳಿದ್ರು ಅಮ್ಮ, ಹಂಗಾಗಿ. ಮೊದಲೆಲ್ಲ ಹಂಚಿನ ಮನೆ ಅಂತ ಬರ್ತಾಯಿತ್ತು, ಅದಕ್ಕೆ ಮರದಿಂದ ಎಲ್ಲ ಫಿನಿಶಿಂಗ್ ಮಾಡಿ ಮರದ ಇದು ಮಾಡಿಬಿಟ್ಟು ಮಾಡ್ತಿದ್ರು. ಬಟ್ ಇವಾಗ ಏನಾಗಿದೆ, ಚೇಂಜ್ ಆಗಿದೆ. ಮೆಟಲ್ ಅಂದರೆ ಐರನ್, ಕಬ್ಬಿಣದಲ್ಲಿ ಮಾಡೋವಂಥದ್ದು. ಮರ ಎಲ್ಲ ಬೇಗ ಕುಟ್ಟುತ್ತೆ ಮತ್ತು ಪುಡಿ ಆಗುತ್ತೆ ಆ ಥರ ಅಂತೆಲ್ಲ ಹೇಳಿ ಈಗ ಕಬ್ಬಿಣದಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾವು ಅದನ್ನು ಮಾಡಿಸಿದ್ದೀವಿ. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Because ನಮ್ಮ ಪಕ್ಕದ ಮನೆಯಲ್ಲೇ ಮನೆ ಮಾಡ್ತಾಯಿದ್ರು, ಸೊ ಅದನ್ನು ಮಾಡ್ತಿದ್ರಲ್ವ, ಹಾಗೆ ನಿಮಗೂ ಕೂಡ ಒಂದು ಐಡಿಯಾಗಳು ಬಂದಂಗೆ ಆಗುತ್ತೆ, ಹೇಗೆ ಮಾಡಿಸ್ಬೋದು ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ಏನೇನು ಪ್ರೋಸೆಸ್ ಇರುತ್ತೆ, ಏನೇನು ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ನೋಡೋಣ ಬನ್ನಿ ಹೇಗಿರುತ್ತೆ ಅಂಥೇಳಿ. ಇಲ್ಲಿ ನಾನು ಬಂದಿದ್ದೀನಿ ಅವ್ರ ಮನೆಗೆ. ಫಸ್ಟ್ ಈ ಥರ ಮೇಲೆ ಮಾಡಿದ್ದನ್ನು ಮರದ್ದೆಲ್ಲ ತೆಗೆದುಬಿಟ್ಟು ಈ ಥರ ವೆಲ್ಡಿಂಗ್ ಮಾಡ್ಕೋತಾರೆ ಕಬ್ಬಿಣದಲ್ಲಿ. ಎಷ್ಟೆಷ್ಟು ಜಾಗ ಬೇಕು, ಎಷ್ಟು ಸ್ಪೇಸ್ ಬೇಕು ಅನ್ನೋದು ಗೊತ್ತಿರುತ್ತೆ. ಹೆಂಚಿಡೋಕ್ಕೆ ಎಷ್ಟು ಜಾಗ ಬೇಕು ಮತ್ತು ಸೀಟ್ ಹಾಕೋದಕ್ಕೆ ಎಷ್ಟು ಬೇಕು ಅನ್ನೋದನ್ನೆಲ್ಲ ಅವ್ರ ಮೆಷರ್ಮೆಂಟು ಮೆನ್ಷನ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಅದಕ್ಕೆ ನೋಡಿ ಈ ಥರ ಎಲ್ಲ ಚಿಕ್ಕದು ಬಿಟ್ಟಿದ್ದಾರಲ್ಲ, ಅಲ್ಲಿ ಹೆಂಚುಗಳನ್ನ ಕೂರಿಸ್ತಾರೆ. ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ, ನೋಡ್ತೀರಿ ಎಂಡೋರ್ಗು ನಿಮಗೂ ಒಂದು ಐಡಿಯಾ ಬರ್ಬೋದಲ್ವಾ.
ಮೆಟ್ಲು ಚಿಕ್ಕವಲ್ವಾ ಅಂತ.
ಹ್ಮ್ ಚಿಕ್ಕವಾದ್ವಾ?
ಹಾಂ, ಚಿಕ್ಕವಾದ್ವಾ? ದೊಡ್ಡ ಮಾಡಿಸ್ತೀರಾ?
ಅಯ್ಯೋ, ಜಾಗ ಬೇಡ ಕಾವ್ಯ.
ಅಲ್ಲ, ಹಿಂಗೆ ಲೆವೆಲ್ ಮಾಡಿದ್ರೆ ಎಷ್ಟು ಚೆನ್ನಾಗಿರೋದು. ಏನ್ ಹೆಚ್ಚು ಕೆಲಸ ಮಾಡೋರು.
ಅವಾಗಿನ ಫ್ಯಾಷನ್ ಅದು.
ಇವು ಇವು ಚೊಂಬೆಲ್ಲ ಇಟ್ಟಾರೆ ಅಂತ.
ಯಾರ ಮನೆ ಹೋದ್ರು ಇದೇ ತರ.
ಹ್ಞೂ ತೆಗ್ದು ಹಾಕೋಣ ಬಿಡು ಅತ್ಲಾಗೆ ಚೆಂಬ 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 ತೆಗ್ದು ಹಾಕಿ ಏನಂತ ಬಾಡ್ದು.
ಕುಯ್ಸಲ್ಲ ಬೇಡ, ಕುಯ್ಸಾಕನ್ ಬಿಡತ್ತೆ.
ರವಿ
ಮಜ್ಜಿಗೆ ಒಳ್ಳೆ ಜ್ಯೂಸು ದಿನ ಅಲ್ಲ. ನೆನ್ನೆ ಎಳ್ನೀರಾ?
ಬಿಸಿಲು, ನೆನ್ನೆ ಎಳ್ನೀರು ಜ್ಯೂಸು.
ನಾಲ್ಕು ಗಂಟೆಗೆ ಒಂದ್ಸತಿನಾ?
ಬಿಸಿಲು
ಹ್ಞೂ, ಮನೆ ಒಳಗೆ ಇರೋಕ್ಕಾಗಲ್ಲ.
ಮಗ ಅದೊಂದು ಕಿತ್ತಾಕವ ಮಳೆ.
ಈ ಕಾಯಿ ಹೊಡ್ಕನ್ಲ
ಹ್ಞೂ ಇವನು ಎರಡು ಹೊಡ್ಕೊಂಡಂತಾನೆ
ಇಲ್ಲ ಇಲ್ಲ, ಒಡ್ಕೊಳ್ಳಿಲ್ಲ, ತಲೆ ತಾಕ್ತು.
ಕುಳ್ಳೋದು ಕುಳ್ಳಕ್ಕಿರೋರೆ ಹೊಡ್ಕೊಳ್ಳೋದು, ಉದ್ದಕ್ಕಿರೋರೆ ಈಗ ಬಗ್ಗೋಯ್ತು.
ಕಟಿಂಗ್ ಪೇರಲ್ಲಿ ಇದು ಮಾಡ
ಅವ್ರಿಗೆ ಜವಾಬ್ದಾರಿ ಇರುತ್ತೆ.
ಪೇಮೆಂಟಿ ಮೇಲೆ ಯಾರು ಉದ್ದಾಕಲ್ಲ ಅಂತ ಅಷ್ಟುದ್ದ ಮಾಡಿಸಿದ್ರೆ ಪೇಮೆಂಟಿ
ಹಾ, ಗಾಡಿ ಇದ್ದಷ್ಟಕ್ಕೆ ಮಾಡ್ಸಾರೆ.
ಇಲ್ಲ ಕನ್ಕವ್ಯ. ಏ ಈಗ ಅಲ್ಲ, ಈಗ ಬುದ್ಧಿನೇ ಇಲ್ಲ.
ಎತ್ತರ ಮಾಡಿಸ್ಬೋದಿತ್ತಲ್ವ?
ಬುದ್ಧಿ ಇದ್ದಿದ್ರೆ ಹೆಂಗ ಹೆಂಗ ಮಾಡಿಸ್ಬೋದ ಚೆನ್ನಾಗಿ ಇನ್ನೂ. ಆಗಿನ್ನೂ ಬುದ್ಧಿ. ಕೊಡ್ತೀನಿ ಕೊಡ್ತೀನಿ ಕುಡಿ.
ಸೀಟ್ ಲೋಡ್ ಆಯ್ತಂತ
ಫೋನ್ ಮಾಡಿ ನಿಮಗೆ ಮಾಡ್ಬೇಕು.
ಅಮ್ಮಿಗೆ ಒಳ್ಳೆ ಕೆಲಸ.
ಕೇಳು ನೀನು.
ಇವತ್ತು ಕಲಿ ಇದಿಲ್ವಾ?
ಇತ್ತು, ಹೋಗಿಲ್ಲ.
ರಜೆ ಹಾಕೊಂಡಿದ್ಯಾ?
ಜಾಸ್ತಿ.
ಅಣ್ಣ ಆಯ್ತಾ?
ಇಲ್ಲಿಗೆ ಸೀಟ್ ಹಾಕ್ತೀರ ಆಂಟಿ?
ಹ್ಞೂ ಹ್ಞೂ ಓಕೆ.
ಅಂದರೆ ಹಂಚೆ ಹಾಕಿ ಚೆನ್ನಾಗಿದೆ, ಹಿಂದಕ್ಕೆ ಸೀಟ್ ಹಾಕೊಂಡು.
ಹಾಂ ಅಣ್ಣ, ಹಂಚಿಗೆ ವಾಟ ಬರ್ಬೇಕಲ್ವಾ? ಇಲ್ಲಿಗೆ ಬತ್ತೆ ಆಮೇಲೆ. ಹಾಂ ಬತ್.
ಏನು?
ಮೊದಲು ಈ ಥರ ಕಬ್ಬಣನೆಲ್ಲ ತರಿಸ್ಕೋತಾರೆ. ಅದಕ್ಕೆ ಹಾಗೆ ಬಿಟ್ಟರೆ ಗಿರ್ಲಿಡಿಯುತ್ತೆ ಅಂಥೇಳಿ ಪೇಂಟಿಂಗ್ನ ಮಾಡ್ಕೋತಾರೆ. ಪೇಂಟ್ ಕೋಟ್ ಒಂದು ಕೋಟ್ ಪೇಂಟಿಂಗ್ ಮಾಡ್ಕೋತಾರೆ. ಸೊ ಅದಾದರೆ ಮತ್ತೆ ಮತ್ತೆ ಮಾಡ್ತಾ ಇರಬೇಕು ಆ ಪೇಂಟಿಂಗ್ನ, ಇಲ್ಲಾಂದರೆ ಅದು ಮತ್ತೆ ಅದೇ ಥರ ತುಕ್ಕು ಹಿಡಿಯೋ ಥರ ಆಗ್ಬಿಡುತ್ತೆ. ಕ್ಲೀನಾಗಿ ಪೇಂಟಿಂಗ್ ಮಾಡಿಕೊಂಡು ಅದನ್ನು ಎಷ್ಟು ಬೇಕು ಮೆಷರ್ಮೆಂಟೆಲ್ಲ ತೊಗೊಂಡು ಅಲ್ಲಿ ನಿಮಗೆ ನೋಡಿದ ಪ್ರಕಾರ ನೀವು ನೋಡ್ತಿದ್ರಲ್ವ, ನಾನು ನಾರ್ಮಲಾಗಿ ಇದು ಮಾಡಿದೆ. ಈ ಥರ ಎಲ್ಲ ಮುಂದೆ ಸೀಟ್ಸ್ ಹಾಕೋದಕ್ಕೆ ಮಾಡ್ತಿದ್ದಾರೆ. ಆ್ಯಂಡ್ ಹೆಂಚಿಡೋದಕ್ಕೂ ಕೂಡ ಆ ಥರ ಮಾಡ್ತಿದ್ದಾರೆ. ಇವಾಗೆಲ್ಲ ಮರದ ಟ್ರೆಂಡಿಂಗ್ ಹೋಯಿತು. ಅಂದರೆ ಮೋಲ್ಡ್ ಮನೆಯೂ ಮಾಡ್ಬೋದು. ಇವ್ರದ್ದು ಮೋಲ್ಡೇ ಇದ್ದಿದ್ದು ಆ್ಯಕ್ಚುಲಿ. ಈ ಹಳ್ಳಿ ಕಡೆ ಏನಾಗುತ್ತೆ ಗೊತ್ತಾ, ತುಂಬ ಮಳೆ ಆಗುತ್ತಲ್ವ, ಅದೊಂಥರ ಬೂಸ್ಟ್ ಹಿಡ್ದಂಗೆ, ಅಂದರೆ ಗ್ರೀನ್ ಗ್ರೀನ್ ಕಲರ್ ಪ್ಯಾಚಿ ಕಟ್ಟುತ್ತಲ್ವ, ಅದಕ್ಕೆ ಬೂಸ್ಟ್ ಅಂತಾರೆ, ಮತ್ತು ಫಂಗಲ್ ಅಂತಲೂ ಕೂಡ ಹೇಳ್ತಾರೆ, ಅದಾಗತ್ತೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ ಇವಾಗ ಮತ್ತೆ ಎಲ್ಲ ಹಾಳಾಯ್ತಲ್ವ ಒಂದು ಸರಿ ಅಂತ ಹೇಳ್ಬಿಟ್ಟು ಈಗ ಕಬ್ಬಿಣದ ಮಾಡಿಸಿದ್ದಾರೆ. ನಮ್ಮ ಮನೇಲಿ ಮಾಡಿಸಿ ಸೆವೆನ್ ಏಯ್ಟ್ ಇಯರ್ಸ್ ಆಯಿತು, ಚೆನ್ನಾಗಿತ್ತಲ್ವ. ಸೊ ಒಂದು ಸರಿ ಬಂದು ಕೇಳಿಕೊಂಡು ಅವ್ರ ರಿಲೇಟಿವ್ ನಮಗೆ ಮಾಡಿಕೊಟ್ಟಿದ್ದು ಕೆಲಸ ಮಾಡುವಾಗ, ಬಟ್ ಅವರಿಲ್ಲ ಅಂತೇಳಿ ಬೇರೆಯವ್ರ ಹತ್ರ ಮಾಡಿಸ್ತಿದ್ದಾರೆ. ಬಟ್ ತುಂಬಾ ಯೂಸ್ಫುಲ್ಲು ವರ್ತ್ ಅಂತ ಅನ್ನಿಸ್ತು ನಮ್ಮ ಮನೇಲಿ ಮಾಡಿಸಿದಾಗ. ಇವಾಗೆಲ್ಲ ಕಾಸ್ಟ್ಲಿ ಆಗಿಬಿಟ್ಟಿದೆ, ಬಟ್ ಆದ್ರೂ ತುಂಬ ದಿನ ಬಾಳಿಕೆ ಇರುತ್ತೆ. ಸೊ ಅದಾದಮೇಲೆ ನಮ್ಮ ಮನೇಲಿ ಈ ನಾವು ಇದು ಮಾಡ್ಕೋತೀವಲ್ವ ಬ್ಯಾಂಗ್ಳೂರಲ್ಲೆಲ್ಲ ಸಜ್ಜೆ ಅಂತೇಳಿ. ಸೊ ನಮ್ಮದು ಮೋಲ್ಡ್ ಮನೆ ಅಲ್ಲದೆ ಇರೋ ಕಾರಣ ಮರದ ಪೀಸ್ಗಳನ್ನ ಹಿಂಗೆ ಹಾಕಿ ಅದ್ರ ಮಧ್ಯೆ ಒಂದೊಂದು ಕಬ್ಬಿಣದ ಪೀಸ್ನ ಹಾಕಿ ಅದ್ರ ಮೇಲೂ ಕೂಡ ಸ್ಟೋರೇಜ್ ಥರ ಮಾಡ್ಕೊಂಡಿದ್ದೀವಿ ನಾವು. ಸ್ವಲ್ಪ ಎಷ್ಟು ಇಡ್ಬೋದು ಅಷ್ಟು ಗ್ಯಾಪ್ಗಳನ್ನ ಬಿಟ್ಕೊಂಡು ಅದ್ರ ಮೇಲೆ ಅಲ್ಗೆನ ಈ ಥರ ಕೂಡಿಸಿ ಇದು ಮಾಡಿದ್ದಾರೆ. ಮೇಲೆ ನಾವು ಬೇಕಾದಷ್ಟು ಐಟಮ್ಗಳನ್ನ ಇಡ್ಬೋದು. ಬ್ಯಾಂಗ್ಳೂರಲ್ಲಿ ನಾವೇನು ಸಜ್ಜೆ ಅಂತೀವಿ, ಸ್ಟೋರೇಜ್ ಮಾಡೋಕ್ಕೆ ಜಾಗ ಅಂತ ಹೇಳ್ತೀವಿ, ಆ ಥರದನ್ನ ಇಲ್ಲಿ ವುಡ್ಡಿಂದ್ರಲ್ಲಿ ಮಾಡಿಸ್ಕೊಂಡಿದ್ದಾರೆ. ಈ ಥರನೂ ಮಾಡ್ತಾರೆ.
ಫುಲ್ ಡೀಟೇಲ್ಸ್ ಬೇಕಂದರೆ ನಾನು ವೀಡಿಯೋ ಕೂಡ ಮಾಡಿ ತೋರಿಸ್ತೀನಿ. ಅದಾದಮೇಲೆ ಮಗು ಮಲಗಿತ್ತು, ಪಾಪ ಅದಕ್ಕೆ ನಿದ್ದೆ ಬರ್ತಿದೆ ಇನ್ನೂ. ಸೊ ನಾನು ನಾನು ಈ ಕಡೆ ಸೈಡಿಂದ ವೀಡಿಯೋ ಮಾಡ್ತಿದ್ದೀನಿ ನೋಡಿ, ಅವಳು ಮತ್ತೆ ಮತ್ತೆ ಹಂಗೆ ಮಲ್ಕೋತಿದ್ದಾಳೆ. ತುಂಬ ಜನ ಹೇಳ್ತಿದ್ದೀರ ನನಗೆ ಮಕ್ಕಳೇ ಮಲಗಿಸ್ಬಾರ್ದು, ಅಂದರೆ ರಿಟರ್ನ್ ಮಲಗಿಸ್ಬಾರ್ದು, ಟಮ್ಮಿ ಡೌನ್ ಮಾಡಿ. ಅವ್ರು ಆಟ ಮಾಡಿ ಆಟ ಆಡ್ಕೊಳ್ಳುವಾಗ ಪರವಾಗಿಲ್ಲ, ಬಟ್ ಮಲಗಿಸುವಾಗ ಹಿಂಗೆ ಮಲಗಿಸ್ಬೇಡಿ ಅಂತ. Thank you so much ಅದು ಹೇಳ್ತಿರೋದಕ್ಕೆ. ಇನ್ಸ್ಟಾ ಅಲ್ಲಿ ನಾನು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀನಿ, ಇನ್ಸ್ಟಾಗ್ರಾಮ್ ಕೂಡ ನೋಡ್ತಾ ಇರಿ, I D ಕೂಡ ಮೆನ್ಷನ್ ಮಾಡಿದ್ದೀನಿ.
ಎಂಥ ಚಳಿದ್ರೆ ಎಷ್ಟು ಬೆಚ್ಚಗಾಯ್ತಿತ್ತು ಗೊತ್ತಾ ಒಳೆಯ ಬೆಡ್ಶೀಟು.
ಏನು
ಆ ಥರದ್ದು ಎರಡು ನನ್ನ ಫ್ರೆಂಡಿಗೊಂದು ಕೊಟ್ಟೆ, ನಮ್ಮನಿಗೊಂದು ತಂದೆ. ನಾನು ಹುಡುಕಿದ್ರೆ ಸಿಗ್ತಾನೇ ಇಲ್ಲ.
ಇನ್ನೊಂದು ಕೊಟ್ಟ ನಿಮ್ಮ ಅಮ್ಮ ನಂಗೆ ಈ ಟರ್ದೋಯ್ತೆ ಅಂತ ಅದು ಬೇಕು.
ಹಾಂ, ಇದಂತೂ ಸರ್ರಿ ಬೆಚ್ಚಗಾತ್. ಮೂರು ಜನ ಹೊತ್ಕೋಬೋದು ಹೊಚ್ಕೊಳಕ್ಕೆ ಕೂತ್ಕಂದ್ರೆ.
ಕಾಕನ್ ಕಾಕ ಬೀಳ್ತೈತೆ ಇದು ಹೊತ್ತಿ
ತೊಳೆಯಕ್ಕೆ ಮಾತ್ರ ಕಷ್ಟ ಅಷ್ಟೆ, ತೊಳೆಯಕ್ಕೆ ಕಷ್ಟ, ತೊಳೆಯಕ್ಕೆ ಕಷ್ಟ ಅನ್ನೋದು ಬಿಟ್ರೆ
ಹಾಕ್ಲಾ ನೀರ್ ಹಾಕ್ಬೇಕಾ?
ಹ್ಞೂ ಹ್ಞೂ
ನಾನು ಹುಡುಕ್ತಾಯಿದ್ದೀನಿ ಹುಡುಕ್ತಾಯಿದ್ದೀನಿ ಸಿಗಲೇ ಇಲ್ಲ ಈ ಥರದ್ದು.
ಹ್ಞೂ ಚೆನ್ನಾಗತ್ತಾನ. ಬ್ಯಾಸ್ಗೆಲ್ ಹಾಕಲ್ಲ, ಮಳೆಗಾಲ.
ಹಾಂ, ಮಳೇಲಿ ಚಳೀಲಿ ಚೆನ್ನಾಗಿರ್ತವೆ.
ಹಾಂ, ಬ್ಯಾಸ್ಗೆಲಿ ಬ್ಯಾಸ್ಗೆಲ್ ಹಾಕ್ಬೇಕು ನಾವು.
ಒಂದ್ ಡ್ರಮ್ ಇದಂತೆ ಎಷ್ಟೆಷ್ಟು ತೊಳೆಯಕ್ಕಾಯ್ತು ನೀರು.
ಒಂದು ಡ್ರಮ್ಮು ದಿನ ಮಗಿನ ಬಟ್ಟೆ ತೊಳೆಯೋಕ್ಕೆ, ಒಂದು ಡ್ರಮ್ಮು ಒಂದಿನ ಮಗ್ ಬೆಡ್ಶೀಟ್ ತೊಳೆಯೋಕ್ಕೆ, ಅದೇ ಕಲ್ಚನ್ ಅಜ್ಜಿಗೆ ಅಲ್ಲನ್ನೇ, ಅದೇ ಕಲ್ಚ ನೀನು ಬಂದು.
ಹ್ಞೂ.
ನಾನು ಒಂದ್ಸರಿ ಬ್ಲ್ಯಾಂಕೆಟ್ನ ನೋಡಿ ಮನೆಗೆ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಅಟ್ ಎ ಟೈಮ್ ಮೂರು ಜನ ಹೊತ್ ಹೊತ್ಕೊಬೋದು ಅದನ್ನು ಬ್ಲ್ಯಾಂಕೆಟ್ನ. ಬಟ್ ಒಗೆಯೋದಕ್ಕೆ ತುಂಬ ಹಿಂಸೆ ಆಗುತ್ತೆ. ಸೊ ಅದಕ್ಕೆ ಒಬ್ಬರಿಗೆ ಅಮ್ಮ ಆಗಲ್ಲ ಅಂತೇಳಿ ನಮ್ಮ ಮನೆಗೆ ಸ್ವಲ್ಪ ವರ್ಕ್ ಮಾಡ್ಕೊಡೋಕೆ ಬರ್ತಾರಲ್ಲ ಆಂಟಿ, ಅವರನ್ನು ಕರೆದಿದ್ದಾರೆ. ಅವರು ಕೂಡ ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ದಾರೆ. ಇಬ್ಬರು ಕೂತ್ಕೊಂಡ್ರೆ ಚೆನ್ನಾಗಿ. ಪಪ್ಪಾಯ ಹಣ್ಣಿಂದ ಪಪ್ಪಾಯ ಕಾಯಿಂದ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾನು ನಿಮ್ಗೆ ಶೇರ್ ಮಾಡಿದ್ದೀನಲ್ವ. ಅದೇ ಥರ ಪಪ್ಪಾಯ ಎಲೆಯಿಂದನೂ ಒಂದು ಮೆಡಿಸನ್ ಆಗಿ ಯೂಸ್ ಮಾಡ್ಬೋದು ಒಂದು ಕಾಯಿಲೆಗೆ. ಅದ್ಯಾವುದು ಕಾಯಿಲೆ ಅಂತ ಹೇಳಿದ್ರೆ ಡೆಂಗ್ಯೂ ಜ್ವರ. ಡೆಂಗ್ಯೂ ಬರುತ್ತಲ್ವ, ಆ ಟೈಮಲ್ಲಿ ಈ ಪಪ್ಪಾಯದ ಎಲೆಗಳನ್ನ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಜ್ವರ ಹೋಗುತ್ತೆ ಅಂತ ಹೇಳ್ತಾರೆ, ಹೋಗುತ್ತೆ ಕೂಡ. ಇವಾಗಿನ ಇದರಲ್ಲಿ ಏನಂದರೆ ಎಲೆಗಳ ಮೇಲೆ ಇದಿಲ್ಲ ಇವಾಗೆಲ್ಲ ಅದು ಇದು ಅಂದರೆ ಟ್ಯಾಬ್ಲೆಟ್ಸ್ ಕೂಡ ಬಂದಿದ್ದಾವೆ, ಪಪ್ಪಾಯ ಟ್ಯಾಬ್ಲೆಟ್ ಅಂತಲೇ. ನೀವು ಮೆಡಿಕಲಲ್ಲಿ ಹೋಗಿ ಕೇಳಿದ್ರೆ ಡೆಂಗ್ಯೂಗೆ ಪಪ್ಪಾಯ ಟ್ಯಾಬ್ಲೆಟ್ ಕೊಡಿ ಅಂದರೆ ಕೂಡ ಕೊಡ್ತಾರೆ ಅವರು. ಸೊ ತುಂಬಾ ಒಳ್ಳೆಯದು ಜ್ಯೂಸು. ನೀವು ಕೈಯಲ್ಲಾದರೂ ಅದನ್ನು ಹಿಂಡಿ ಹಿಂಡಿ ರಸ ತೆಗಿಬೋದು, ಇಲ್ಲ ಅಂದರೆ ಜ್ಯೂಸ್ ಮಾಡಿಕೊಂಡು ಎಳೆಯದಿರುತ್ತಲ್ವ, ತುಂಬ ಎಳೆದಾಗಬೇಕದು. ತುಂಬ ಎಳೆದಾದರೆ ಚೆನ್ನಾಗಿ ಜ್ಯೂಸು ಕೂಡ ಇದಾಗುತ್ತೆ. ಬಲ್ತೋಗಿರೋದಾಗ್ಬಿಟ್ರೆ ನಿಮಗೆ ಕುಡಿಯೋಕ್ಕಾಗಲ್ಲ. ಎಳೆದು ತೊಗೊಂಡು ಇದು ಮಾಡ್ಕೊಂಡು ಕುಡಿಬೇಕಾಗತ್ತೆ. ಒಂದು ಏನು ಹೇಳ್ಬೇಕಂದ್ರೆ ಇದು ಪ್ರೆಗ್ನೆಂಟ್ ಲೇಡೀಸ್ ಕುಡಿಬಾರ್ದು. ಆ್ಯಕ್ಚುಲಿ ಪ್ರೆಗ್ನೆಂಟ್ ಲೇಡೀಸ್ ಕುಡಿದ್ರೆ ಅಬಾರ್ಷನ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಸೆವೆನ್ ಮಂತಲ್ಲಿದ್ದಾಗ ಬಂದಿತ್ತು ಡೆಂಗ್ಯೂ. ಆ ಟೈಮಲ್ಲಿ ಅದೇ ಇದು ಕುಡಿಬಾರ್ದು ಅಂತ ನನಗೆ ಡಾಕ್ಟ್ರು ಕೂಡ ಹೇಳಿದರು. ಟ್ಯಾಬ್ಲೆಟು ಬೇಡ ಆ್ಯಂಡ್ ಇದು ಬೇಡ ಅಂತೇಳಿ ಬೇರೆ ಮೆಡಿಸನ್ ಕೊಟ್ಟಿದ್ದರಿಂದ ನಾನು ಅವ್ರಿಗೆ ಅಪ್ಲೈ ಆಗುತ್ತೆ, ಪ್ರೆಗ್ನೆಂಟ್ ಲೇಡೀಸ್ ಕುಡಿಬಾರ್ದು ಅಂತ ನಾನು ನಿಮಗೂ ಕೂಡ ಶೇರ್ ಮಾಡ್ತಿದ್ದೀನಿ, ಹೇಳ್ತಿದ್ದೀನಿ. ಸೊ ಕಹಿ ಏನಂತ ಅನಿಸಲ್ಲ ಎಳೆದಿದ್ರೆ, ಬಟ್ ತುಂಬ ಒಣಗೋಗಿರೋದಾಗ್ಬಿಟ್ರೆ ತುಂಬ ಕಹಿ ಕಹಿ ಅನಿಸುತ್ತೆ. ಸೊ ನೋಡಿ, ಎಳೆ ಎಲೆನ ತೊಗೊಂಡು ಈ ಥರ ಕೈಲಾದರೂ ನೀವು ಸ್ಕ್ವೀಸ್ ಮಾಡಿ ರಸ ತೆಗೆದು ಒಂದು ಸ್ಪೂನಲ್ಲಿ ಕುಡಿಬೋದು, ಇಲ್ಲ ಜ್ಯೂಸನ್ನ ಮಾಡಿಕೊಂಡು ಸೊ ಸ್ವಲ್ಪ ಎಲೆ ತೊಗೊಂಡು ಜ್ಯೂಸ್ ಮಾಡಿಕೊಂಡು ಕೂಡ ಒಂದು ಟು ತ್ರೀ ಸ್ಪೂನಷ್ಟು ಬೆಳಗ್ಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮ್, ಸಂಜೆ ಒಂದು ಟೈಮು ನೀವು ಕುಡಿಯೋದ್ರಿಂದ ಡೆಂಗ್ಯೂ ಜ್ವರ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಅದು ಅಲ್ಲದೆ ವೈಟ್ ಪ್ಲೇಟ್ಸ್ ಅಂತ ಬ್ಲಡ್ ಇರುತ್ತಲ್ವ, ಬಿಳಿ ರಕ್ತ ಕಣಗಳು, ಅದು ಕೂಡ ನಮಗೆ ಡೆಂಗ್ಯೂ ಇದ್ದಾಗ ಲೆಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಆವಾಗ ಬಾಡಿಯಲ್ಲಿ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಅದು ಕಡಿಮೆ ಆಗಬಾರ್ದಂದರೆ ಈ ಟ್ಯಾಬ್ಲೆಟ್ನ ಕೊಡ್ತಾರೆ ಆ್ಯಂಡ್ ಮೆಡಿಸನ್ ಕೂಡ ಮಾಡ್ತಾರೆ. ಸೊ ಅದಾದಮೇಲೆ ಅಜ್ಜಿ ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಬಂದಿದ್ರು. ಹುಣ್ಸೆಹಣ್ಣೆಲ್ಲ ಸಿಪ್ಪೆ ತೆಗಿಯೋಣ ಅಂತೇಳಿ ಇಟ್ಟಿದ್ದೀನಿ. ಸೊ ಅವರು ನಮ್ಮನೆಗೆ ಮುಂಚೆನೇ ಮೊನ್ನೆನೇ ಹುಣ್ಸೆ ಹುಳಿ ಎಲ್ಲ ಮಾಡಿದ್ವಲ್ವ, ಆವಾಗ ತಂದು ಕೊಟ್ಟಿದ್ರು. ಇವಾಗೆಲ್ಲ ಹಂಗೆ ಹೋಗ್ತಿದ್ರಂತೆ, ಅಲ್ಲಿ ಸಿಕ್ತು ಅಂತೇಳಿ ತೊಗೊಂಬಂದು ಕೊಟ್ಟಿದ್ದಾರೆ, ಬಿಡಿಸಿಟ್ಕೋ ಅಂತ ಹೇಳಿ. ನಾನು ಬೇಡ ಅಂತೇಳಿ ಹಂಗೆ ಇಟ್ಟಿದ್ದೀನಿ, ಬೇರೆಯವ್ರಿಗೆ ಕೊಡೋಕ್ಕೆ ಅಂತ ಹೇಳಿ. ಅದನ್ನು ಬಿಡಿಸೋಣ ಅಂತೇಳಿ ಹಿಂಗೆ ಬಿಡಿಸ್ತಾ ಇದ್ದೀನಿ. ಸೊ ನೋಡಿ, ಹುಣಸೆಹಣ್ಣು ಎಷ್ಟು ವರ್ಷ ಇಟ್ಟರೂ ಹಾಳಾಗಲ್ಲ ಅಂತ ಹೇಳ್ತಾರೆ. ಹುಣಸೆ ಮರಕ್ಕೂ ಕೂಡ ಮುಪ್ಪಿಲ್ಲ ಅಂತೇಳಿ, ಹುಣಸೆ ಹಣ್ಣಿಗೂ ಕೂಡ ಮುಪ್ಪಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹುಣಸೆಹಣ್ಣನ್ನ ಕ್ಲೀನ್ ಮಾಡಿ ನಾವು ಇಟ್ಕೊಂಡಷ್ಟು ಅದು ತುಂಬ ಜನ ತುಂಬ ದಿನ ಬಳಕೆಗೆ ಬರುತ್ತೆ. ಸೊ ಊರಲ್ಲೆಲ್ಲ ಅಟ್ಟಿ ಅಟ್ಟಿ ಅಂತ ಹೇಳ್ತೀವಿ, ಮನೆ ಮುಂದ್ಗಡೆ ವರಾಂಡ ಇರುತ್ತಲ್ವ, ಸೊ ಅದನ್ನು ಬಾಲ್ಕನಿ ಅಂತ ಹಿಂದೆ ನಾವೇನಂತ ಹೇಳ್ತೀವಿ, ಇಲ್ಲಿ ವರಾಂಡ ಅಂತ ಹೇಳ್ತಾರೆ. ಅದೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಜಾತ್ರೆ ಇದೆ ಶುಕ್ರವಾರ. ಸೊ ಹಾಗಾಗಿ ಜಾತ್ರೆಗೆ ಅಂತೇಳಿ ಬೆಂಕಿ ಹಾಕಿ ಕಸ ಎಲ್ಲ ತೆಗೆದು ಡ್ರೈ ಮಾಡೋಕ್ಕೆ ಹಾಕಿದ್ರು, ಅದಕ್ಕೆಲ್ಲ ಬೆಂಕಿ ಹಾಕ್ತಿದ್ದಾರೆ. ಸೊ ಎಲ್ಲ ರೆಡಿ ಆಗ್ತಿದೆ. ನಾನು ಕೂಡ ಬೆಳಗ್ಗೆಗೆ ಪೂಜೆ ಮಾಡಬೇಕು ಅಂತೇಳಿ ಹೂ ಕಟ್ತಾಯಿದ್ದೀನಿ. ಈ ಹೂವು ನೋಡಿ, ಮಲ್ಲಿಗೆ ಹೂವು ಆ್ಯಕ್ಚುಲಿ, ಇದು ಮಲ್ಲಿಗೆ ಅಲ್ಲ, ಕಾಕಡ ಹೂವು ಆ್ಯಕ್ಚುಲಿ. ಇಲ್ಲೆಲ್ಲ ಮಲ್ಲಿಗೆ ಅಂತಲೇ ಕರೆಯೋದು ಅವ್ರುಗಳು. ಆದರೆ ಇದು ಎಷ್ಟು ಉದ್ದ ಇದೆ ನೋಡಿ, ತುಂಬಾ ಕಡ್ಡಿ ಉದ್ದ ಇದೆ. ಕಟ್ಟಿದ್ರೆ ಒಂಥರ ಏನೋ ಒಂಥರ ಹಾರ, ಅದು ಸುಗಂಧರಾಜ ಹೂವಿನ ಹಾರ ಬರುತ್ತಲ್ಲ, ಆ ಥರ ಆಗುತ್ತೆ. ಇದೊಂದು ನಾಲ್ಕೈದು ಹಿಂಗೆ ಇಟ್ಕೊಂಬಿಟ್ಟು ತಲೆಗೆ ಇಟ್ಕೊಂಬಿಟ್ರೆ ಒಂದು ರೋಸ್ ಮಾಡ್ಕೊಂಬಿಟ್ಟಿದ್ವಿ ಅನ್ನೋ ಥರ ಆಗುತ್ತೆ. ಇಷ್ಟು ಕಟ್ಟಿದ್ರೆ ಸಾಕು, ಅಷ್ಟು ದೊಡ್ಡದು ಅನ್ನೋ ಥರ ಆಗ್ಬಿಡುತ್ತೆ.
ಬೊಚ್ಚು ಬೊಚ್ಚು ಬಿಡ್ತೈತೆ ಬೊಚ್ಚು. I body body body.
So ಅವಳ ಜೊತೆ ಸ್ವಲ್ಪ ಹೊತ್ತು ಆಟಾಡೋಣ ಅಂತ ಆಟ ಆಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care.